ಸ್ನೇಹಿತರೆ, IPLನ ಫೈನಲ್ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಬಗ್ಗು ಬಡಿದು Kolkatha night riders ತಂಡವು ಮೂರನೇ ಬಾರಿ IPL ಕಿರೀಟ ಮುಡಿಗೇರಿಸಿಕೊಂಡಿದೆ. ಚೆನ್ನೈನಲ್ಲಿ ನಡೆದ ಅಂತಿಮ ಹಣಾಹಣಿಯಲ್ಲಿ kkr ತಂಡ SRH ತಂಡವನ್ನು 8 ವಿಕೆಟ್ಗಳಿಂದ ಸೋಲಿಸಿ ಚಾಂಪಿಯನ್ ಪಟ್ಟಕ್ಕೇರಿಸಿತು. ಚೆನ್ನೈನ MA Chidambaram ಸ್ಟೇಡಿಯಂನಲ್ಲಿ ನಡೆದ IPL final ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಸೋಲುಣಿಸಿ Kolkatha night Riders ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಈ ಗೆಲುವಿನೊಂದಿಗೆ kkr ತಂಡ ಮೂರನೇ ಬಾರಿಗೆ IPL trophy ಗೆದ್ದುಕೊಂಡಂತಾಗಿದೆ. ಇದಕ್ಕೂ ಮುನ್ನ 2012ರಲ್ಲಿ ಮತ್ತು 2014ರಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿತ್ತು. ವಿಶೇಷ ಎಂದರೆ ಈ ಬಾರಿ Kolkatha night riders ತಂಡ ಫೈನಲ್ಗೆ ಪ್ರವೇಶಿಸಿದಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರು. ಅಂದರೆ ಫೈನಲ್ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಬಗ್ಗು ಬಡಿದು ಚಾಂಪಿಯನ್ ಪಟ್ಟಕ್ಕೇರುವುದು kkr ತಂಡದ ದೃಢ ನಂಬಿಕೆಯಾಗಿತ್ತು. ಈ ಆತ್ಮವಿಶ್ವಾಸದೊಂದಿಗೆ kkr ಮೊದಲೇ ಚಾಂಪಿಯನ್ಸ್ ಟ್ಯಾಗ್ ಲೈನ್ ಹೊಂದಿರುವ ಟೀ ಶರ್ಟ್ಗಳನ್ನು ಪ್ರಿಂಟ್ ಮಾಡಿಕೊಂಡಿದ್ರು. ಅಲ್ಲದೆ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ Kolkatha night riders ಗೆಲ್ಲುತ್ತಿದ್ದಂತೆ kkr ತಂಡದ ಕುಟುಂಬಸ್ಥರು ಚಾಂಪಿಯನ್ಸ್ ಟಿ ಶರ್ಟ್ನೊಂದಿಗೆ ಮೈದಾನದಲ್ಲಿ ಕಾಣಿಸಿಕೊಂಡರು. ಇದೀಗ kkr ಚಾಂಪಿಯನ್ಸ್ ಟಿ ಶರ್ಟ್ನ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಹಾಗೂ ಇದಕ್ಕೆ ಥರಥರದ ಕಮೆಂಟ್ಗಳು ಬರ್ತಾ ಇದೆ. ಕೆಲವರು ಹೇಳ್ತಾ ಇದ್ದಾರೆ ಇದು ಫಿಕ್ಸಿಂಗ್ ಆಗಿದೆ ಅಂತ. ಅಂತ ಹೇಳಿದ್ರೆ KKRಗೆ ಮೊದಲೇ ಗೊತ್ತಿತ್ತು ತಾನು ವಿನ್ ಆಗ್ತೇನೆ ಅಂತ. ಹಾಗಾಗಿ ಈ ಸುದ್ದಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇನ್ನು ಕೆಲವರು ಫೈನಲ್ ಪಂದ್ಯಕ್ಕೂ ಮುನ್ನ ಗೆದ್ದೇ ಗೆಲ್ಲುವ ಎನ್ನುವ ಅಚಲ ನಂಬಿಕೆ ಇದ್ದ Kolkatha night riders ತಂಡದ ಆತ್ಮವಿಶ್ವಾಸಕ್ಕೆ ಚಾಂಪಿಯನ್ಸ್ ಟಿ ಶರ್ಟ್ಗಳೇ ಸಾಕ್ಷಿ ಎಂದು ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಈ ರೀತಿಯಾದ ಮಿಶ್ರ ಪ್ರತಿಕ್ರಿಯೆ ಬಗ್ಗೆ ನಿಮಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.